ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಿತ್ತೂರು ತಾಲೂಕಿನ ನೇಗಿನಹಾಳ್ ವಲಯದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ನೇಗಿನಹಾಳ್ ಗ್ರಾಮದ ಶ್ರೀ ಗುರು ಮಡಿವಾಳೇಶ್ವರ ಮಠದ ಸಭಾಭವನದಲ್ಲಿ ಸಾಮೂಹಿಕ ಶ್ರೀ ವರದಶಂಕರ ಪೂಜೆ ಕಾರ್ಯಕ್ರಮವು ಮಂಗಳವಾರ ದಿನಾಂಕ 18ರಂದು ಜರುಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕಿತ್ತೂರು ತಾಲೂಕಿನ ಶಾಸಕರಾದ ಶ್ರೀಯುತ ಬಾಬಾ ಸಾಹೇಬ್ ಪಾಟೀಲ್ ಅವರು ನೆರವೇರಿಸಿದರು. ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಅದ್ವೈತಾನಂದ ಭಾರತಿ ಸ್ವಾಮಿಗಳು ಮತ್ತು ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಹಾಗೂ ಶ್ರೀ ಕೇದಾರಪೀಠ ಮುತ್ತನಾಳ ಸ್ವಾಮಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನೇಗಿನಹಾಳ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಮಾದೇವಿ ಕೋಟಿಗಿಯವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು, ಕೆಪಿಸಿಸಿ ಸದಸ್ಯರು ಹಾಗೂ ತಾಲೂಕಿನ ಯೋಜನಾಧಿಕಾರಿಗಳಾದ ಶ್ರೀ BR Yogish sir ಅವರು, ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರದ ಶ್ರೀಮತಿ ಪ್ರಭಾವತಿ ಫಕೀರ್ಪುರ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರಾದ ಕೃಷ್ಣಾಜಿ ಕುಲಕರ್ಣಿ ಉಪಸ್ಥಿತರಿದ್ದರು. ಹಾಗೂ ಇದೇ ಸಂದರ್ಭದಲ್ಲಿ TAPMC Ishwar ಉಳ್ಳಾಗಡ್ಡಿ, ಶ್ರೀಯುತ ಮಹಾಂತೇಶ್ ತುರುಮರಿ, ಮಡಿವಾಳಪ್ಪ ಮರಿತ್ಯಮ್ಮನವರ್, ರವಿ ಅಂಗಡಿ, ಬಸವರಾಜ್ ಮೆಳವಂಕಿ ಹಾಗೂ ಸವಿತಾ ಅಮಾವಾಸ್ಯೆ ಮೇಲ್ವಿಚಾರಕರು ಹಾಗೂ ಸೇವಾ ಪ್ರತಿನಿಧಿಗಳು, ಮಹಿಳೆಯರು ಹಾಗೂ ಯುವಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಹೊರಗೆ ಬರ್ಬೇಕಂದ್ರೆ ಹೆಣ್ಮಕ್ಳು ಏನಂತಿದ್ರಪ್ಪ ಅಂದ್ರೆ, ಹೆಣ್ಣಾಗಿ ಹುಟ್ಟೋದಕ್ಕಿಂತ ಮಣ್ಣಾಗಿ ಹುಟ್ಟಿದ್ರೆ ಮಣ್ಣಿನ ಮೇಲಾದ್ರೂ ಮರವಾಗಿ ಆದ್ರೂ ಹುಟ್ಟಬಹುದಿತ್ತೇನೋ ಅಂತಂದ ಹೆಣ್ಮಕ್ಳು ಅಷ್ಟೊಂದು ಕನಿಕರವಾಗಿ ತಮ್ಮ ಅಳಿಲನ್ನು ತೊಳ್ಕೊತಿದ್ರು. ಆದ್ರೆ ಇವತ್ತು ಏನಾಗೈತಪ್ಪ ಅಂದ್ರೆ, ಇವತ್ತು ಹೆಣ್ಮಕ್ಳನ್ನ ಒಂದು ಮುಖ್ಯವಾಹಿನಿಗೆ ತರಕ್ ಕಾರಣ ಯಾರಾದ್ರೂ ಇದ್ರೆ, ಇವತ್ತು ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಪರಶಿವನ ಸ್ವರೂಪ ಅಂತ ಹೇಳಿ ಅನುಭವ ಮಂಟಪದಲ್ಲಿ ಹೆಣ್ಣು ಮಕ್ಕಳಿಗೆ ಸಮಾನ ಸ್ಥಾನಮಾನವನ್ನು ಯಾರಾದ್ರೂ ಕೊಟ್ಟಿದ್ರೆ ಅದು ಅಪ್ಪ ಗುರು ಬಸವಣ್ಣನವರು. ಅವಾಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಹೊರಗೆ ಬರುವಂತ ಕಾಲದಲ್ಲಿ ಅಪ್ಪ ಗುರು ಬಸವಣ್ಣನವರು ಹೆಣ್ಮಕ್ಳಿಗೆ ಒಂದು ಅನುಭವ ಮಂಟಪದಲ್ಲಿ ಸಮಾನ ಸ್ಥಾನಮಾನವನ್ನು ಕೊಟ್ಟರು. ಅದೇ ತೆರನಾಗಿ ಇವಾಗ ಶ್ರೀಮತಿ ಹೇಮಾವತಿ ಅಮ್ಮನವರಾಗಿರ್ಬೋದು, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಾಗಿರ್ಬೋದು, ಹೆಣ್ಣು ಮಕ್ಕಳ ಒಂದು ಅಳಲನ್ನು ಅರಿತು ಅವರು ಸಹಿತ, ಹೆಣ್ಣು ಮಕ್ಕಳು ಸಹಿತ ಅವರು ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನವನ್ನು ಪಡೆಯಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಆಗಿನ ಕಾಲದಲ್ಲಿ ಯಾರಿಗೂ ಇಷ್ಟಕ್ಕಾಗುದಿಲ್ಲ. ಜೀವನ ಎಂಬುದೊಂದು ಸಮುದ್ರ, ಅದ್ರ ವಿರುದ್ಧ ಯಾರಿಗೂ ನಿಲ್ಸಕ್ಕಾಗುದಿಲ್ಲ. ಆದ್ರೆ ತಾಯಂದಿರು ಒಂದ್ ಹೇಳಕ್ ಬಯಸ್ತೀನಿ, ನೀವು ಯಾವಾಗ ಶಾಂತಿಯುತವಾಗಿ ಸಹನೆಯಿಂದ ನೀವು ಜೀವನದಲ್ಲಿ ಒಂದು ಗಟ್ಟಿ ಮನಸ್ಸನ್ನು ಮಾಡ್ಕೋತಿಲ್ಲ, ಅವಾಗ ನೀವು ಜೀವನದಲ್ಲಿ ಯಶಸ್ಸನ್ನು ಕಾಣ್ಬೇಕಾಗ್ತದೆ. ಇವತ್ತು ನಾವು ಅದೇನೋ ಅಂತಾರಲ್ಲ.
ನಾಷ್ಟಾ ಮಾಡ್ಯಾರ ಇಲ್ಲವ ಬಂದಾಗ ಅಂತ ಒಂದ್ ರೊಟ್ಟಿ ಮುದ್ದಿ ಇದನ್ನ ಉಂಡಿ ಮಾಡ್ಕೊಂಡ್ ಬರ್ತಾರ ಅವ್ರು. ಅಂದ್ರ ಅಷ್ಟು ರುಚಿ ಇರ್ತದ ನಾವು ರೊಟ್ಟಿ ಉಂಡಿ ಕೊಟ್ರ. ಅಕ್ಷತಾರಾಯಣ ಒಂದೇ ರೊಟ್ಟಿ ಉಂಡಿ ಕೊಟ್ಟ ಅಂದ್ರ ನಮ್ಮ ಹಸುವಿನ ಮಟ ವಿಚಾರ ಮಾಡ್ತಾರ ಅವ್ರ. ಅಂದ್ರ ಹಂಗ ತಾಯಿಗಳಿಗೆಲ್ಲ ನಮ್ಮ ಮಕ್ಕಳ ಹೊರಗೆ ಬರ್ತಾರ, ಯಾವಾಗ ಬರ್ತಾರೋ, ಯಾವಾಗಿಲ್ಲೋ, ಉಂಟಾರೋ ಅಂತ ಹೇಳಿ ಹಂಗ ಜವಾಬ್ದಾರಿ ತಗೋತಾರ. ಅದಕ್ಕ ತಾಯಂದ್ರಿಗೆ ಹೇಳುದಂದ್ರೆ ನಾನಿಲ್ಲೇ ಎಷ್ಟು ಅಂದ್ರೆ 100% ತಾಯಂದ್ರಿದ್ರ 50, ಅಂದ್ರೆ ರಿಕ್ವೆಸ್ಟ್ ಧರ್ಮಸ್ಥಳ ಇದು ಸಂಸ್ಥೆಗೆ ನಾ ಹೇಳುದೇನಂದ್ರ, 100% ಹೆಣ್ಮಕ್ಳಿದ್ರ 50% ಹೊರಗೆ ಹೋಗಿರ್ತಾರ, 50% ಮನ್ಯಾಗ ಇರ್ತಾರ ಹೆಣ್ಮಕ್ಳ. ಆ ಮನ್ಯಾಗಿರೋ ಹೆಣ್ಮಕ್ಳಿಗೆ ಏನೈತಿ ಅಂದ್ರೆ ಸಾಲ 5 ಲಕ್ಷ ತನ ಸಾಲ ಕೊಡ್ತೇನೆ, 5 ಲಕ್ಷ ತನ ಸಾಲ ಕೊಡ್ತೇನೆ.
ಅವ್ರು ಪ್ರತಿ ಒಂದು ಉದ್ಯೋಗ ಮಾಡಕ್ ಮುಂದಾಗಿರ್ತಾರ. ಪ್ರತಿ ಒಂದು ಉದ್ಯೋಗ ಮಾಡ್ರಿ ಏನೈತಿ, ಅದನ್ನೊಂದು ಮಾರ್ಕೆಟ್ ಮಾಡಿದ್ರೆ ಅವ್ರಿಗೆ ಅಗದಿ ಅನುಕೂಲ ಆಗ್ತದೆ. ಮನ್ಯಾಗಿನ ತಾಯಿಗಳಿಗೆ ಮಾರ್ಕೆಟ್ ಒಂದು ಮಾಡಿಕೊಟ್ರ ಅಂದ್ರೆ ಅವ್ರಿಗೆ ಬಹಳ ಅನುಕೂಲ ಆಗತ್ತೆ. ಅಂದ್ರೆ.
ಬದುಕನ್ನು ನಾವು ಬದುಕಬೇಕಂದ್ರ ನಮ್ಮ ಮನಸ್ಥಿತಿ ಸರಿ ಇರ್ಬೇಕು. ನಮ್ಮ ಮನಸ್ಥಿತಿ ಯಾವಾಗ ಸರಿ ಇರ್ತೈತಪ್ಪ ಅಂತಂದ್ರ ನಮ್ಮ ಸಂಸಾರದೊಳಗೆ ಸಮತೋಲನ ಇದ್ದಾಗ ಮಾತ್ರ ನಮ್ಮ ಪರಿಸ್ಥಿತಿ ಇರ್ತದೆ. ಈಗಾಗಲೇ ಹೇಳಿದ್ರು, ಒಂದು ಕಾಲ ಇತ್ತು. ಏನಪ್ಪಾ ಅಂತಂದ್ರ ಒಂದು ನುಡಿ ಅದ, ಒಂದು ಮನ್ವಂತರದೊಳಗೆ ಒಂದು ನುಡಿ ಅದ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳಿ. ಅಂದ್ರ ಎಲ್ಲಿ ಸ್ತ್ರೀಯರಿಗೆ ಗೌರವವಾದಂತಹ ಸ್ಥಾನ ಅದ, ಎಲ್ಲಿ ಸ್ತ್ರೀ ಪೂಜಿಸಲ್ಪಡ್ತಾಳೋ ಅಲ್ಲಿ ದೇವರು ಇರ್ತಾನ ಅನ್ನುವಂಥ ಮಾತನ್ನ ಹೇಳಿದ್ರು. ಇದು ಹೇಳಿ ಏನ್ ಹೇಳಿದ್ರಪ್ಪ ಮತ್ತೊಂದಂದ್ರ, ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ. ಅಂದ್ರ ಹೆಣ್ಮಕ್ಳನ್ನ ಬರೀ ಪೂಜೆ ಅಷ್ಟ ಮಾಡೋನು, ಅವ್ರ ಗೌರವ ಭಾವನೆಯಿಂದ ಅಷ್ಟೇ ನೋಡ್ಕೊಳ್ಳೋನು, ಅವರು ತನ್ನದೇ ಆದಂತ ಒಂದು ಬಂಧನದೊಳಗೆ ಆಕಿ ನಿಲ್ಲಿಸೋನು, ಆಕಿ ಹೊರಗೆ ಬರೋದು ಬೇಡ. ಹೊರಗೆ ಬಂದ್ರೆ ಏನಾಕೈತಪ್ಪ ಅಂತಂದ್ರೆ ಆರ್ಥಿಕವಾಗಿ ಸ್ವಾವಲಂಬಿ ಆಗ್ತಾಳ. ಆರ್ಥಿಕವಾಗಿ ಸ್ವಾವಲಂಬಿ ಆದಾಗ ಈ ಪುರುಷ ಪ್ರಧಾನವಾದಂತಹ ಸಮಾಜದೊಳಗೆ ಆಕಿಗೂ ಕೂಡ ಒಂದು ಬೆಲೆ ಸಿಗ್ತೈತೆ ಅನ್ನುವಂತ ಹಲವಾರು ಹುನ್ನಾರಗಳು ನಡೆದು ಈಗಾಗಲೇ ಬಹಳಷ್ಟು ಉದಾಹರಣೆಗಳು ತಗೊಂಡು ಹೇಳಿ ಹೋಗ್ತಾರೆ. 12ನೇ ಶತಮಾನದೊಳಗ.
ನಾವು ಶುಭ್ರವಾಗಿ ಬೆಳ್ಳಗೇನೆ ಇರಬೇಕು. ಯಾರ ನನ್ನ ಹುಳಿ ಹಿಂಡಿದ್ರು ನನ್ನ ಬಣ್ಣ ಕೆಡಬಾರ್ದು, ಅದಕ್ಕೆ ಬಿಳಿ ಬಣ್ಣ ಇರುವಂಗ ನನಗೆ ಆಶೀರ್ವಾದ ಮಾಡು ಅಂತೇಳಿ ಹಾಲ ಪರಮಾತ್ಮನ ಕೇಳಿತಂತ. ಪರಮಾತ್ಮ ಹೇಳಿದಂತ, ನಿನ್ನ ಬೇಡಿಕೆ ಎಲ್ಲ ಕರೆಕ್ಟ್ ಐತಪ್ಪ, ನಿನ್ನ ಬೇಡಿಕೆ ಈಡೇರಿಸ್ತೇನೆ, ಅದಕ್ಕಿಂತ ಪೂರ್ವದೊಳಗ ನನ್ನೊಂದು ಮಾತು ಕೇಳು ಅಂತ ಹೇಳಿದಂತ. ಏನ್ ಹೇಳಂದ ಪರಮಾತ್ಮ ಹೇಳಿದಂತ, ನೀನು ಮುಂಜಾನೆಯಿಂದ ಸಂಜೆನಕ ಹಾಲ ಎಲ್ಲರೂ ಬಾಯಾಗ ಬೀಳ್ತಿ, ಸಂಜೆ ಮುಂದೆ ಹೆಪ್ಪ ಹಾಕ್ತಾರ ಒಪ್ಪನು, ಮುಂಜಾನೆ ಎದ್ದ ಕೂಡಲೇ ಮೊಸರು ಅಕ್ಕಿ, ಮೊಸರಾಗೆ ಎಲ್ಲರೂ ಬಾಯಾಗ ಬೀಳ್ತಿ, ನಿನ್ನ ಎಲ್ಲರೂ ಮೊಸರು ಅಂತೇಳಿ ಸ್ವೀಕಾರ ಮಾಡ್ತಾರೆ. ಅದ ಮೊಸರು ತಗೊಂಡ ಕರೀತಾರ, ನೀನು ಮಜ್ಜಿಗೆ ಅಕ್ಕಿ, ಮಜ್ಜಿಗೆ ಕುಡ್ದ ಚಾಂತಕಾರ ನಿನ್ನ ನೆನೆಸ್ತಾರ. ಅದ ಮಜ್ಜಿಗೆ ಕೈಯುವಾಗ ಬೆಣ್ಣೆ ಬರ್ತೈತಿ, ಬೆಣ್ಣಿನೂ ತಿಂತಾರ. ಬೆಣ್ಣೆ.
ಅದಕ್ಕೆ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಕ್ಕಂಥ ಕಾರ್ಯಕ್ರಮ ವರದ ಶಂಕರ ಪೂಜೆ ಯಾಕೆ ಇಟ್ಟಾರಂದ್ರೆ, ನೀವು ಎಲ್ಲರೂ ಸುಖವಾಗಿರ್ಬೇಕು. ಯಾರೆಲ್ಲ ಹೇಳ್ರಿ ಅದೇ ಅಂದ್ರೆ ಎದ್ದು ಹೇಳ್ಬೇಕಾರೆ ದೇವ್ರು ನಮಗೆಲ್ಲ ಕೊಟ್ಟಾನು, ಎಲ್ಲ ಸುಖವಾಗಿರ್ಬೇಕಾರ ನಿಮಗೆ ಇದ್ರೆ ಯಾರ ಎದ್ದು ಹೇಳ್ಬೇಕಾರೆ.
ನಮಗೂ ಸುಖ ಇಲ್ಲ, ಇನ್ ಮ್ಯಾಲ ನಮ್ಮ ಹೋಗಿ ಕೊಡ್ತಾಳಲ್ಲ ಆಕಿಗೂ ಸುಖ ಇಲ್ಲ, ಜನ್ಮಂಟಿಗೂ ಸುಖ ಇದ್ದಿರ್ತದನ. ಊರಾಗಿನ ಮಂದಿ ಮೇಲೆ ಸಹಿ ಮಾಡ್ತಾರೆ ತಕರಾರು ಮಾಡ್ತಕ್ಕಂಥ ಕಾರ್ಯ. ಅದಕ್ಕ ಎಲ್ಲರಿಗೂ ತೊಂದರೆ ಇದ್ದ ಸಲುವಾಗಿ ಧರ್ಮಸ್ಥಳದವ್ರು ಏನ್ ಮಾಡ್ಯಾರಪ್ಪ ಅಂತಂದ್ರೆ ವರದ ಶಂಕರ. ಯಾವ ವಿಷಯ ಏನೈತಲ್ಲ ಅದನ್ನ ಹೇಳ್ಬೇಕಲ್ಲ. ಯಾರಿಗೆ ತೊಂದರೆ ಅದ, ಯಾರಿಗೆ ತ್ರಾಸ ಅದ, ಆ ಎಲ್ಲ ನಿವಾರಣೆಯನ್ನ ಮಾಡ್ತಕ್ಕಂಥವನ ಯಾರಪ್ಪ ಅಂತಂದ್ರೆ ಮ್ಯಾಗಿರ್ತಕ್ಕಂಥ ಶಂಕರ. ಅದಕ್ಕೆ ವರದ ಶಂಕರ, ವರವನ್ನ ಕೊಡ್ತಕ್ಕಂಥ ಶಂಕರನ ಮಹಾಪೂಜೆಯನ್ನ ಧರ್ಮಸ್ಥಳದ ವತಿಯಿಂದ ನೀವೆಲ್ಲ ಮಾಡಿರ್ತಕ್ಕಂಥ ನೀವೆಲ್ಲರೂ.
ತಾಯಿ ಸ್ವರೂಪಿಣಿ ರೋಹಿಣಿ ತಾಯಿ ಬಾಬಾ ಸಾಹೇಬ್ ಪಾಟೀಲ್ ರವರೇ, ಎಲ್ಲ ಪದಾಧಿಕಾರಿಗಳೇ, ನಿರೂಪಕರೇ, ಎಲ್ಲ ತಾಯಂದಿರೇ, ತಾವು ಬಹಳ ಹೊತ್ತಿನಿಂದ ಕಾಯ್ತಾ ಇದ್ದೀರಿ. ನಮಗೂ ಅದರ ಅರಿವಿದೆ. ಅಂತ ರುಚಿಕಟ್ಟಾದ ಭೋಜನದ ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿದೆ.
ಹಾ.